ಬುಕ್ಕಾಪಟ್ಟಣದಲ್ಲಿ ಅಖಿಲ ಕುಂಚಿಟಿಗ ಮಹಾಮಂಡಲ ದೈವ ಮಾಸಿಕ ಮಹಾಸಭೆ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣದ ಶ್ರೀ ಶನೇಶ್ವರ ಸಮುದಾಯ ಭವನದಲ್ಲಿ ಅಖಿಲ ಕುಂಚಿಟಿಗ ಮಹಾಮಂಡಲ ಬೆಂಗಳೂರು ದೈವ ಮಾಸಿಕ ಮಹಾಸಭೆ ಹಾಗೂ ಸಂಘಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಾನಕಲ್ ವಿಶ್ವನಾಥ್ ಜಿ ಹಾಗೂ ಜಾನಕಲ್ ಶ್ರೀನಿವಾಸ್ ಮೂರ್ತಿ ವಿ ಅವರ ನೇತೃತ್ವದಲ್ಲಿ ಕುಂಚಿಟಿಗರ ಮಹಾಮಂಡಲ ರಾಜ್ಯಾಧ್ಯಕ್ಷ ರಂಗ ಹನುಮಯ್ಯರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವು ಕುಂಚಿಟಿಗರ ಪ್ರತ್ಯೇಕ ಅಭಿವೃದ್ಧಿ ನಿಗಮವನ್ನ ಸ್ಥಾಪಿಸಬೇಕು ಹಾಗೂ ಕೇಂದ್ರ ಸರ್ಕಾರದ ಕುಂಚಿಟಿಗರನ್ನ ಒಬಿಸಿ ಪಟ್ಟಿಗೆ ಸೇರಿಸುವ ಕೆಲಸವನ್ನ ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ ಇಪ್ಪತ್ತೊಂಬತ್ತು ಜನ ಸಂಸದರು ಸಹ ನಮ್ಮ ಮನವಿಗೆ ಸ್ಪಂದಿಸಬೇಕು. ಎಲ್ಲ ಕೇಂದ್ರ ಮಂತ್ರಿಗಳು ಕೇಂದ್ರದ ಮೇಲೆ ಒತ್ತಡ ತರುವ ಮೂಲಕ ಒಬಿಸಿ ಪಟ್ಟಿಗೆ ಕುಂಚಿಟಿಗರನ್ನ ಸೇರಿಸುವ ಮೂಲಕ ಸಾಮಾಜಿಕ ನ್ಯಾಯವನ್ನ ಕೊಡಿಸಬೇಕು ಎಂದು ಅವರು ತಿಳಿಸಿದರು. ಜಾನಕಲ್ ವಿಶ್ವನಾಥ್ ಜೀರವರು ಮಾತನಾಡಿ, ಕುಂಚಿಟಿಗರ ಮಹಾಸಭೆ ಈವರೆಗೆ ಬುಕ್ಕಾಪಟ್ಟಣದಲ್ಲಿ ಆಯೋಜಿಸಲಾಗಿರಲಿಲ್ಲ. ಬುಕ್ಕಾಪಟ್ಟಣದ ಹೋಬಳಿಯ ಎಲ್ಲಾ ಗ್ರಾಮಗಳ ಕುಂಚಿಟಿಗ ಮುಖಂಡರನ್ನ ಒಟ್ಟಿಗೆ ಸೇರಿಸಿ ಸಂಘಟಿಸಿ ಅವರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಜಾನಕಲ್ ಶ್ರೀನಿವಾಸ್ ಮೂರ್ತಿ ವಿ ಹಾಗೂ ನಾವು ಒಟ್ಟಿಗೆ ಸೇರಿ ದುಡಿದಿದ್ದು, ಈ ಕಾರ್ಯಕ್ರಮವನ್ನ ಯಶಸ್ವಿಗೆ ಕಾರಣೀಭೂತರಾದ ಎಲ್ಲರಿಗೂ ಕೂಡ ಸಹೃದಯ ಪೂರ್ವಕ ಧನ್ಯವಾದಗಳು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಎಸ್ ಎಲ್ ಗೋವಿಂದರಾಜು ಶಿರಾ, ಕಾರ್ಯದರ್ಶಿಗಳಾದ ಪ್ರಧಾನ್ ನಾಗರಾಜು ಶಿರಾ, ರಂಗರಾಜು ಎಂ, ಖಜಾಂಚಿ ವೆಂಕಟೇಶ್ ಆರ್ ಸವಣೂರು, ತುಮಕೂರು ಜಿಲ್ಲೆಯ ಅಧ್ಯಕ್ಷರು ಶ್ರೀಧರ್, ಶಿವಮೊಗ್ಗ ಜಿಲ್ಲೆಯ ಉಪಾಧ್ಯಕ್ಷ ಕಾಂತರಾಜು ಮಾದೇನಹಳ್ಳಿ, ರಾಜಣ್ಣ ಹೊಸಪಾಳ್ಯ, ಜಯಪ್ರಕಾಶ್ ಸತ್ಯನಾರಾಯಣ, ಆರಾಧನಾ ಕಮಿಟಿಯ ಸದಸ್ಯರಾದ ದ್ಯಾಮಣ್ಣ ಬೀಡಿ, ಬುಕ್ಕಾಪಟ್ಟಣ ಸೇರಿದಂತೆ ತಾಲೂಕಿನ ಹಾಗೂ ಹೋಬಳಿಯ ಎಲ್ಲಾ ಕುಂಚಿಟಿಗ ಮುಖಂಡರು ಹಾಜರಿದ್ದರು.
ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು ತುಂಬ ಸಂತೋಷ ಕೊಟ್ಟಿರ್ತಕ್ಕಂಥ ವಿಚಾರ. ಏನು ಇಲ್ಲೆಲ್ಲ ಹಮ್ಮಿಕೊಂಡು ಈ ಬದಲಾವಣೆ ತರಬೇಕು ಅಂತೇಳಿ ಮಾಡ್ತಾ ಇದ್ದಾರೆ, ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಹಾಗೆ ಈ ಸಮಾಜಕ್ಕೆ ಆಗ್ತಕ್ಕಂಥ ಎಲ್ಲ ಕೆಲಸಗಳಿಗೆ ನಾನು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕಾರ ನೀಡ್ತೀನಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಜಯಚಂದ್ರ ಸಾಹೇಬರು ಸಿರಾದಲ್ಲಿ ಕಾನ್ಸ್ಟಿಟ್ಯೂನ್ಸಿ, ನಾವು ಅವ್ರನ್ನ ಕ್ಯಾಬಿನೆಟ್ ಮಾಡೋದಕ್ಕೂ ಕೂಡ ಭಾಳಷ್ಟು ನಾವು ಸಬ್ಮಿಷನ್ ಮಾಡಿ ನಮ್ಮ ಜೊತೆ ಸಹಕಾರ ಕೊಟ್ಟಿದ್ದಾರೆ. ಇವಾಗ ಡೆಲ್ಲಿ ವಿಶೇಷ ಪ್ರತಿನಿಧಿ, ಇವತ್ತು ಕುಂಚಿಡ ಏಕೈಕ ಎಮ್ ಎಲ್ ಎ ಡೆಲ್ಲಿ ವಿಶೇಷ ಪ್ರತಿನಿಧಿಯು ಕೂಡ ನಮ್ಮ ಸೋಮಣ್ಣವ್ರ ಜೊತೆ ಕೈ ಜೋಡಿಸಿ, ಕುಮಾರಸ್ವಾಮಿಯವರು ಕೈ ಜೋಡಿಸಿ, ಮತ್ತು ಎಲ್ಲ ಮಿನಿಸ್ಟರ್ ಕೇಂದ್ರ ಸಚಿವರು ಸಂಪದ ಜೊತೆ ಸಂಸದರ ಜೊತೆ ಕೈ ಜೋಡಿಸಿ ಆದಷ್ಟು ಬೇಗ ನಮ್ಮ ಕೇಂದ್ರ ಒ ಬಿ ಸಿಯನ್ನು ತರೋದ್ರಲ್ಲಿ ನಮ್ಮ ಜಯಚಂದ್ರ ಸಾಹೇಬರು ಕೂಡ ಪಾತ್ರ ವಹಿಸಿ ನಮ್ಮ ಜೊತೆ ನಿಲ್ತಾರೆ, ಈ ಜನಾಂಗಕ್ಕೆ ನ್ಯಾಯ ಕೊಡಿಸ್ತಾರೆ ಅಂತ ಕೂಡ ಕೂಡ ನಾನು ನಂಬಿದ್ದೀನಿ. ಆದಷ್ಟು ಜಯಚಂದ್ರ ಸಾಹೇಬರು ಕೂಡ ಭಾಗವಹಿಸಲಿ ಅಂತ ಎಲ್ಲ ಮೂ ಇಪ್ಪತ್ತೆಂಟರಿಂದ ಮೂವತ್ತು ಲಕ್ಷ ಜನದ ಕುಂಚಿಟಿಗರ ಪರವಾಗಿ ಅವರಿಗೆ ನಾನು ಮನವಿ ಇಡ್ತಾ ಇದ್ದೀನಿ.
ಇವತ್ತೇನು ಕುಂಚಿಟಿಗರ ಒಂದು ಸಮಾವೇಶ ಅದ್ಧೂರಿಯಾಗಿ ನಡೀತು. ಆದರೆ ಸ್ವಲ್ಪ ಎಲ್ಲರಿಗೂ ಹೇಳೋಕ್ಕಾಗ್ದಲೇ ಸ್ವಲ್ಪ ಜನ ಕಡಿಮೆ ಸೇರಿತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇನ್ನೂ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀವಿ ಅಂತ ನಾವು ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಅದೇ ರೀತಿ ನಾವು ಸೋಮಣ್ಣ ಅವ್ರನ್ನ ಅತಿ ಹೆಚ್ಚು ಅಂಕಗಳಿಂದ, ಇದು ಮತಗಳಿಂದ ಗೆಲ್ಲಿಸಿ ಕಳಿಸಿರೋದು, ಆ ಋಣ ತೀರ್ಸೋಕ್ಕೋಸ್ಕರನಾಗಲಿ ನಮ್ಮ ಕುಂಚಿಟಿಗರ ಸಂಘದ ನಮ್ಮ ಕುಂಚಿಟಿಗರಿಗೆ ಒಂದು ಅವಕಾಶ, ಒ ಬಿ ಸಿ ಅವಕಾಶ ಮಾಡಿಕೊಡ್ಲಿ ಅಂತ ನಾವು ಅವರನ್ನು ಕೇಳ್ಕೊಳ್ತಾ ನನಗೆ ಎರಡು ಮಾತಾಡಲು ಅವಕಾಶ ಕೊಟ್ಟಂತ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.